स्वागत है आप सभी का R1 news में। मैं आपके साथ साबिर मुकाशी।
ವಿಶೇಷವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ವಿಧಾನ ಪರಿಷತ್ತಿನ ಪ್ರತಿ ಜಿಲ್ಲೆಯಲ್ಲಿ ಕೂಡ ಪ್ರವಾಸವನ್ನು ಕೈಗೊಂಡಿದ್ದೀವಿ. ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಹಾಗೂ ಕೇಂದ್ರದಲ್ಲಿ 10 ವರ್ಷದ ಭಾರತೀಯ ಜನತಾ ಪಕ್ಷದ ಅಧಿಕಾರ ಅವಧಿಯಲ್ಲಿ ಆಗಿರ್ತಕ್ಕಂಥ ಅನೇಕ ಜನಪರ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಜನಸಾಮಾನ್ಯರಿಗೆ ಮುಟ್ಟಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಶಾಸಕರ ತಂಡ ಪ್ರತಿ ಜಿಲ್ಲೆಯಲ್ಲಿ ಕೂಡ ಪ್ರವಾಸವನ್ನು ಕೈಗೊಂಡಿದ್ದೀವಿ. ಈ ಒಂದು ಪ್ರವಾಸದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕೇಂದ್ರದಿಂದ ರಾಜ್ಯ ಸರ್ಕಾರಕ್ಕೆ ಅನುದಾನ ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಸುಳ್ಳು ಮಾತನ್ನು ಪದೇ ಪದೇ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾತನಾಡ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಕಳೆದ 10 ವರ್ಷದ ಅವಧಿಯಲ್ಲಿ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಅನುದಾನ, ಅದರ ಹಿಂದಿನ 10 ವರ್ಷದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಅನುದಾನಗಳ ಪಟ್ಟಿಯನ್ನು ಕೂಡ ತಮಗೆ ನಾವು ಸವಿಸ್ತಾರವಾಗಿ ತಮ್ಮ ಗಮನಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಸುಳ್ಳು ಮಾತನ್ನು ಹೇಳೋದ್ರ ಮುಖಾಂತರ ಕೇಂದ್ರ ನಮಗೆ ಅನುದಾನ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅಂತಕ್ಕಂಥ ಪದೇ ಪದೇ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂಡಿಸ್ತಕ್ಕಂಥ ಸುಳ್ಳು ಆರೋಪವನ್ನು ಪ್ರತಿನಿತ್ಯವೂ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಷಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಆ ಕುರಿತು ವಿಶೇಷವಾಗಿ ಸಂಪೂರ್ಣ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಕೂಡ ಹಿರಿಯ ಶಾಸಕರಾಗಿರ್ತಕ್ಕಂಥ ಎಸ್ ವಿ ಸಂಕನೂರ್ ಸರ್ ಅವರು ತಮ್ಮ ಮುಂದೆ ಪ್ರಸ್ತಾಪಡಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕೆ ಬಯಸಿ, ಸಿದ್ದರಾಮಯ್ಯನವರು ಹೇಳ್ತಕ್ಕಂಥ ಈ ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ಏನು ಹೇಳ್ತಾ ಇದ್ರು ಸಂಪೂರ್ಣ ಸುಳ್ಳು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದೊಳಗೆ ಅಧಿಕಾರ ಬಂದ ಮೇಲೆ, ಅದರ ಅಧಿಕಾರದ ಗದ್ದಿಗೆ ಏರಿದ ಮೇಲೆ ಜನರ ನಿರೀಕ್ಷೆಗೆ ತಕ್ಕಂತೆ, ಜನರ ಆಸಕ್ತರಿಗೆ ತಕ್ಕಂಥದ್ದು ಕೆಲಸ ಮಾಡಲಿಲ್ಲ. ಹೀಗಾಗಿ ಇವತ್ತು ಜನ ತಮ್ಮಲ್ಲೇ ಮಾತಾಡ್ತಾ ಇದ್ದಾರೆ, ಯಾಕರ ನಾವು ಈ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದ್ವಿ, ಪಶ್ಚಾತ್ತಾಪ ಇವತ್ತು ಪಡ್ಲಿಕ್ಕೆ ಹತ್ತಾರೆ. ಹೀಗಾಗಲಿಕ್ಕೆ ಕಾರಣ ಎರಡು ಮೂರು ಪ್ರಮುಖವಾದಂಥ ಕಾರಣಗಳದಾವ.
ಒಂದನೇದ್ದು, ನಮ್ಮ ರಾಜ್ಯದೊಳಗೆ ಏನು ಭೀಕರ ಬರಗಾಲ ಬಂತು, ಆ ಭೀಕರ ಬರಗಾಲವನ್ನು ಕಾಂಗ್ರೆಸ್ ಸರ್ಕಾರ ಸರಿಯಾಗಿ ನಿಯಂತ್ರಣ ಮಾಡಲಿಲ್ಲ. ಅದು ಪ್ರಮುಖವಾದಂಥ ಜನರಲ್ಲಿ ಬೇಜಾರು ಬಂದದ್ದು. ಅದೇ ರೀತಿ ಇವತ್ತು ಕಾನೂನು ವ್ಯವಸ್ಥೆ ಅದನ್ನು ಕೂಡ ಸರಿಯಾಗಿ ಕಾಪಾಡಲಿಲ್ಲ. ಮೂರನೇದ್ದು, ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ದೇಶದ್ರೋಹಿ ಚಟುವಟಿಕೆಗಳು ಜಾಸ್ತಿ ಆದವು. ಈ ಮೂರು ಕಾರಣಗಳ ಹಿನ್ನೆಲೆಯೊಳಗೆ ಜನರು ಬಹಳ ಬೇಸತ್ತಿದ್ದಾರೆ. ಪ್ರಮುಖವಾಗಿ ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತು ಭೀಕರ ಬರಗಾಲ ಬಂದಾಗ ರೈತರು ಏನು ಸರ್ಕಾರದಿಂದ ಆಸೆ ಪಟ್ಟಿದ್ರಂದ್ರೆ, ಅವ್ರ ನಿರೀಕ್ಷೆ ಏನಿತ್ತಂದ್ರೆ, ಹಿಂದೆಂದೂ ಬರಲಾರ್ದಷ್ಟು ಬರಗಾಲ ಈ ಸಲ ಬಂತು. ಮುಂಗಾರಿನೂ ಫೇಲ್ ಆಯ್ತು, ಹಿಂಗಾರಿನೂ ಫೇಲ್ ಆಯಿತು. ಸರ್ಕಾರ ನಮ್ಮ ಸಹಾಯಕ್ಕೆ ಧಾವಿಸ್ತದಂತಿಕೊಂಡು ಎಲ್ಲ ರೈತರು ಅವರಲ್ಲಿ ಭಾವನೆ ಇತ್ತು. ಅದರ ಸರ್ಕಾರ ಸಾಲ ಮನ್ನಾ ಮಾಡ್ತದಂತ ನಿರೀಕ್ಷೆ ಒಳಗಿತ್ತು. ಅದನ್ನೆಲ್ಲ ಬಿಟ್ಟು ಸರ್ಕಾರದವ್ರು ಬರೀ 2,000 ರೂಪಾಯಿನ ಘೋಷಣೆ ಮಾಡಿದ್ರು. ಆ 2,000 ರೂಪಾಯಿ ಕೂಡ ಎಲ್ಲ ರೈತರಿಗೆ ಇನ್ನೂ ಮುಟ್ಟಿಲ್ಲ, ಅಕೌಂಟಿಗೆ ಜಮಾ ಆಗಿಲ್ಲ. ಸಾಕಷ್ಟು ಜನ ಗೂಳೆ ಹೋದರು, ಅದನ್ನು ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ. ಎರಡನೇದ್ದು, ಈ ಕಾನೂನು ಸುವ್ಯವಸ್ಥೆ ಬಗ್ಗೆ ಪ್ರಮುಖವಾಗಿ ಹಲವಾರು ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳಾಗಿವೆ. ನಾನು ಕೆಲವೇ ಎರಡು ಪ್ರಕರಣಗಳನ್ನು ನಿಮ್ಮ ಎದುರಿಗೆ ಸಾದರಪಡಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಬೆಳಗಾವದಾಗೇನು ಹೊಸ ಒಂಟುಮರಿ ಗ್ರಾಮದೊಳಗೆ ಏನಾಯಿತು, ಒಬ್ಬ ST ಮಹಿಳೆಯನ್ನು ಹಾಡೇ ಹಗಲಾದಂಥ ಪ್ರಕರಣ ಅದು. ಒಬ್ಬ ST ಮಹಿಳೆಯನ್ನ ಮನೇಲಿಂದ ಬತ್ತಲೆ ಮಾಡಿ ಹೊರಗೆ ತಂದು ಮೆರವಣಿಗೆಗೆ ತಗೊಂಡೋಗಿ ಕಂಬಕ್ಕೆ ಕಟ್ಟಿ ಏನೊಂದು ಹಿಂಸೆ ಕೊಟ್ರಲ್ಲ, ಆ ಸಂದರ್ಭದೊಳಗೆ ಪೊಲೀಸರು ಎಲ್ಲಿದ್ರು? ಪೊಲೀಸ್ ಇಲಾಖೆ ಎಲ್ಲಿತ್ತು? ಆ ಊರ್ಲಿಂದ 10 ಕಿಲೋಮೀಟರ್ 12 ಕಿಲೋಮೀಟರ್ ಕೂಡ ಪೊಲೀಸ್ ಸ್ಟೇಷನ್ ಅದ. 2-3 ತಾಸು ಆದ್ಮೇಲೆ ಬರ್ತಾರೆ. ಏನು ರಾಜಕೀಯ ಒತ್ತಡ ಇತ್ತು, ರಾಜಕೀಯ ಹಸ್ತಕ್ಷೇಪ ಇತ್ತು. ಈ ಕಾಂಗ್ರೆಸ್ ಸರ್ಕಾರದವ್ರಿಗೆ ಮಹಿಳೆಯರ ರಕ್ಷಣೆ ಇಲ್ವಾ? ಇದು ಜನರಲ್ಲಿರ್ತಕ್ಕಂಥ ಮೂಲ ಪ್ರಶ್ನೆ. ಅದೇ ರೀತಿ ನನ್ನ ಮತಕ್ಷೇತ್ರದೊಳಗೆ ಹಾವೇರಿ ಒಳಗೆ ಹಾನಗಲ್ ಪಕ್ಕಕ್ಕೆ ಅಕ್ಕಿ ಆಲೂರದ ಹೊರಗಡೆ ಒಂದು ಲಾಜ್ ಅದ. ಅಲ್ಲಿ ಒಂದು ಹುಡುಗ ಹುಡುಗಿ ಆ ಕೋಣಿ ಒಳಗಿದ್ದು, ಆ ಕೋಣಿ ಒಳಗೆ ಇವರು 7-8 ಜನ ನುಗ್ಗಿ ಆ ಮಹಿಳೆಯನ್ನ ಹುಡುಗನ್ನ ಥಳಿಸಿ ಹೊಡೆದು ಆ ಮಹಿಳೆಯನ್ನ 7-8 ಜನ ಮೋಟರ್ ಬೈಕ್ ಮೇಲೆ ತಗೊಂಡು ಅರಣ್ಯ ಪ್ರದೇಶಕ್ಕೆ ಕಾಡಿಗೆ ತಗೊಂಡು ಹೋಗ್ತಾರೆ. ಸಾಮೂಹಿಕ ಅತ್ಯಾಚಾರ ಮಾಡ್ತಾಳೆ.
ಏನು ಅನ್ಯಾಯಕ್ಕಾಗಿ ಬಲಾತ್ಕಾರಕ್ಕಾಗಿ ಏನು ಒಳಗಾಗಿದ್ದ ಮಹಿಳೆ ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಕಂಪ್ಲೇಂಟ್ ತೊಗೊಂಡಂಗಿಲ್ಲ, FIR file ಮಾಡಂಗಿಲ್ಲ. ಎಲ್ಲಿವರೆಗೆ ಅಂದ್ರೆ ಇಡೀ ಊರಿನ ಜನ ಗದ್ದಲ ಮಾಡ್ಬೇಕಾಯ್ತು. ಅತ್ಯಾಚಾರಕ್ಕೆ ಒಳಗಾದಂಥ ಮಹಿಳೆ ಬಂದಾಳ, ಕಂಪ್ಲೇಂಟ್ ತೊಗೊಂಡ್ರೆ ಇನ್ನೂ ತಗೋತಾ ಇಲ್ಲ ಅಂತ. ಅದು ಎಷ್ಟು ವಿಳಂಬ. ಮತ್ತು ನಿಖರವಾಗಿ ಹೇಳ್ತಾರೆ ಇಂಥರ ಅತ್ಯಾಚಾರ ಮಾಡ್ಯಾರಂತ ಅರೆಸ್ಟ್ ಮಾಡ್ಲಿಕ್ಕೆ ತಯಾರಿಲ್ಲ. ಅದು 7-8 ದಿನ ತೊಗೊಂಡ್ರು. ಅಂದ್ರೆ ಒಟ್ಟಾರೆ ಈ ಕಾಂಗ್ರೆಸ್ 8 ತಿಂಗಳ ಒಂದು ಆಡಳಿತದೊಳಗೆ ಮಹಿಳೆಯರಿಗೆ ಏನೂ ಕೂಡ ಸಂರಕ್ಷಣೆ ಇಲ್ಲ. ಯಾಕಂದ್ರೆ ಎರಡೂ ಕೇಸ್ ನಡೆದದ್ದು ಹಾಡು ಹಗಲೇ ನಡೆದ. ಇದಾದ ನಂತರ ದೇಶದ್ರೋಹಿ ಘಟನೆ ನಡೀತು. ಅದು ಎಲ್ಲೇ ಪ್ರಜಾಪ್ರಭುತ್ವದ ಏನು ದೇಗುಲ ಅಂತೀವಿ ನಾವು, ವಿಧಾನಸೌಧದೊಳಗೆ. ಈ ನಾಸೀರ್ ಅಂತ ತಿಳ್ಕೊಂಡು ರಾಜ್ಯಸಭಾ ಚುನಾವಣೆ ನಡೆದಂಥ ಸಂದರ್ಭದೊಳಗೆ ನಾಸೀರ್ನ ಬೆಂಬಲಿಗರು, ದೇಶದ್ರೋಹಿಗಳು ವಿಧಾನಸೌಧದಾಗ ಏನು ಕೂಗ್ತಾರ? ಪಾಕಿಸ್ತಾನ್ ಜಿಂದಾಬಾದ್ ಅಂತ. ವಿಧಾನಸೌಧ ಆವರಣದೊಳಗ ಅವ್ರ ಹೆದರಿಕೆ ಬೆದರಿಕೆ ಇಲ್ವಾ? ಆ ರೀತಿ ಪಾಕಿಸ್ತಾನ ಪರವಾಗಿ ಘೋಷಣೆ ಮಾಡಿದ ಸಂದರ್ಭದೊಳಗೆ ತಕ್ಷಣವಾಗಿ ಬಂಧಿಸ್ಬೇಕು. ಮಂತ್ರಿಗಳೇನು ಹೇಳ್ತಾರೆ, ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಡೆಪ್ಟಿ CM DK Shivakumar, Siddaramaiah ಹೇಳ್ತಾರ, ಏ ತನಿಖೆ ನಡೆದದ, FSL report ಬರಬೇಕು. ಅರೆ ಕಣ್ಣೆದುರಿಗೆ ಅದ, ನೀವು ವಿಡಿಯೋದವರು ಪ್ರತಿದಿನ ಹಾಕ್ಲಿಕ್ಕತ್ತೀರಿ, ಎಲ್ಲರಿಗೂ ಕೇಳಲಿಕ್ಕತ್ತದ, ಅದಕ್ಕಿಂತ ಸಾಕ್ಷಿ ಏನ್ ಬೇಕು? ಸೊ ಹೀಗಾಗಿ ಇದೊಂದು ರೀತಿ ನಮ್ಮ ದೇಶದ ಏನು ಒಗ್ಗಟ್ಟದ, ಯೂನಿಟಿ ಅದ, ಅದಕ್ಕೊಂದು ಥ್ರೆಟ್ ಬರುವ ರೀತಿಯೊಳಗೆ ಘಟನೆಗಳು ಇವತ್ತು ನಡೀತಾ ಇದ್ದಾವೆ. ಸೊ ಇವೆಲ್ಲ ಲೋಪದೋಷಗಳನ್ನು ಏನು ಕಾಂಗ್ರೆಸ್ ಅವಧಿಯೊಳಗೆ ಏನೇನು ತಪ್ಪುಗಳಾಗಿದಾವೆ ಅವನು ಮುಚ್ಚಾಕ್ಲಿಕ್ಕೆ, ಜನರ ಮನಸ್ಸನ್ನ ಬೇರೆ ಕಡೆಗೆ ಸೆಳೀಲಿಕ್ಕೆ ಸಿದ್ದರಾಮಯ್ಯ ಅವರು, DK Shivakumar ಏನ್ ಮಾಡ್ಲಿಕ್ಕತ್ತಾರಪ್ಪ ಅಂದ್ರೆ, ಪ್ರಾಸ್ತಾವಿಕವಾಗಿ ಮಾತಾಡ್ತಕ್ಕಂಥ ಸಂದರ್ಭದೊಳಗೆ ಹನುಮಂತ ನಿರಾಣಿ ಅವರು ಹೇಳಿದ್ರು, ಜನರ ಮನಸ್ಸು ಬೇರೆ ಕಡೆಗೆ ಸೆಳೆದು, ಈ ಕೇಂದ್ರ ಸರ್ಕಾರ ಈ ಬರ ನಿರ್ವಹಣೆಗೆ ಕೇಂದ್ರ ಸರ್ಕಾರ ನಮ್ಗೆ ಎಷ್ಟು ನಾವು ತೆರಿಗೆ ಕೊಟ್ಟಿವಿ, ಹಣ ಕೊಡ್ತಾನೆ ಇಲ್ಲ. ಕೇಂದ್ರ ಸರ್ಕಾರದೊಳಗೆ ಏನು ತೆರಿಗೆ ಹಣ ಸಂಗ್ರಹ ಆಗ್ತದ ಅದು ರಾಜ್ಯಗಳಿಗೆ ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ. ಇದು ಪ್ರಮುಖವಾದಂಥ ಆರೋಪ. ಎರಡನೇದ್ದು, ಈ ತೆರಿಗೆ ಏನು ಹಣ ಹಂಚಿಕೆ ಆಗ್ತದ್ರ ಜೊತೆಗೆ ಈ ಡೆವಲಪ್ಮೆಂಟಲ್ ಆಕ್ಟಿವಿಟಿಗೆ ಇತರೆ ಏನು ಅಭಿವೃದ್ಧಿ ಕಾರ್ಯಗಳು ಕೂಡ ಸಾಕಷ್ಟು ಹಣ ಕೊಡ್ತದ, ಗ್ರಾಂಟ್ ಇನ್ ಏಡ್ ಅಂತೀವಿ ನಾವು.
ಕೊಟ್ಟಾರ ಅವ್ರಿಗೆ ಇನ್ನೊಂದು ತಗೊಳತ್ತಾರತ್ತಲ್ಲ, ನಾವು ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತೀವಿ. ಇದೇ ಕಾಂಗ್ರೆಸ್ನವರು ಬಿಜೆಪಿ ಮೇಲೇನು ಅದೇ ಆರೋಪ ಮಾಡ್ತಾರೆ. 60 ರೂಪಾಯಿ ಪೆಟ್ರೋಲ್ ಇದ್ದದ್ದು 110 ರೂಪಾಯಿ ಮಾಡಿದ್ರು. ಲಕ್ಷಾಂತರ ಕೋಟಿ ಬರೀ ಟ್ಯಾಕ್ಸ್ ಅದರಿಂದ ಬಂತು. ಆಮೇಲೆ GST, ಮೊಸರ ಮೇಲೇನು GST ಹಾಕಿದ್ರು, ಇದರಿಂದ ಸಾವಿರಾರು ಕೋಟಿ ಬಂತು. ಆದ್ರೆ ಜನರಿಗೂ ಮತ್ತು ಅದು ಎಂಟು ಅದು ಜನರಿಗೆ ಏನು ಲಾಭ ಇದ್ದಿಲ್ಲ. ನಾವು ಏನು ಕೊಡಾಕ್ತೀವಿ ಅದೇ ಜನರಿಗೂ ತಗೊಳ್ತೀವಿ. ನೀವು ಮಾಡಿದ್ದು ಅದೇ, ಅವ್ರು ಮಾಡಿದ್ದು ಅದು ಸೇಮ್ ಆರೋಪ ಆಗ್ತೈತಿ.
ಅಲ್ಲ, ಪೆಟ್ರೋಲ್ ರೇಟು ಯಾಕೆ ಹೆಚ್ಚಾಗ್ತದ, ಅದು ಎಲ್ಲಿಂದ ಬರ್ತದ, ಏನು ನಿಮ್ಗೆಲ್ಲ ಗೊತ್ತಿದ್ದಂತ ಸಂಗತಿ.
ಇನ್ನ ಇದು ಇದು
ಅಲ್ಲ, ಇದು ಏನು ಪ್ರಶ್ನೆ ಏನು ಕೇಳ್ತೀರಿ? ಮತ್ತೆ ಕಾಂಗ್ರೆಸ್ನವ್ರು ಹೇಳೋದ ಹಾಗೆ. ಬಟ್ ಇಲ್ಲಿ ನಮ್ಮ ಕಣ್ಣಿದ್ರಿಗೆ ಅದಲ್ಲ, 8 ತಿಂಗಳೊಳಗೆ ಮಾಡಿದ್ದೇನು ಅವರು?
ನನ್ನ ಪ್ರಶ್ನೆ
ಇವರ ಕರೆಕ್ಟ್ ಕರೆಕ್ಟ್ ನಿಮ್ಮ ಪ್ರಶ್ನೆ ಅದ. ಅದೇನೇ ತೆರಿಗೆ ಬಂದ್ರು ಕೂಡ ಹೊಳ್ಳಿ ವಾಪಸ್ ರಾಜ್ಯಕ್ಕೆ ಬರ್ತದ.
ಮತ್ತೆ ಅವರು ಅದೇ ಮಾಡಾಕ್ತಾರೆ.
ಇಲ್ಲ ಇಲ್ಲ ಇಲ್ಲ, ಹಂಗೆ ಅದಕ್ಕೆ ಇದಕ್ಕೆ ಬಹಳ ವ್ಯತ್ಯಾಸ ಅದ.
ಅವ್ರಿಗೆ ಅವರು ಬಸ್ ಉಚಿತ ಮಾಡಿದ್ರೆ ಜನರಿಗೆ ಕೊಡಾಕ್ತಾರ ಅವ್ರು.
ಈಗ ನೋಡಿ, ಒಪ್ಕೊಂಡ್ ಕೇಳಿ. ಈಗ ನೋಡಿ, ಪ್ರಶ್ನೆ ಏನ್ ಬರ್ತದಪ್ಪ ಅಂತಂದ್ರೆ, ಇಲ್ಲಿಗೆ ನಮ್ದು ಪಂಚ ಗ್ಯಾರಂಟಿ ಏನದಾವ, ಅಭಿವೃದ್ಧಿ ಕೆಲಸಗಳನ್ನೆಲ್ಲ ನಿಲ್ಲಿಸಿ ಈ ಬಜೆಟ್ನೊಳಗೆ ಏನು ಅಭಿವೃದ್ಧಿ ಏನ್ ಮಾಡ್ಯಾರ ಹೇಳ್ರಿ ನೀವು? ಯಾವುದೋ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಪ್ರಕಟ ಮಾಡಿಲ್ಲ. ಯಾಕೆ ಮಾಡಿಲ್ಲ? ದುಡ್ಡು ಎಲ್ಲಿ ಹೋಯ್ತು? SC STಗೆ ನಿಯಮಿಸಲಾದಂಥ 11,000 ಕೋಟಿ ಎಲ್ಲಿ ಹೋಯ್ತು? ಈ ಕಡೆ ಮೋಸ ಮಾಡೋದು SC ST ಸಮುದಾಯಕ್ಕೆ, ಅದನ್ನು ಓದಿಲ್ಲ ಪಂಚ ಗ್ಯಾರಂಟಿ ಕೊಡೋದು, ಶೂನ್ಯ ಅಭಿವೃದ್ಧಿ. ಈ 24-25ನೇ ಸಾಲಿಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಏನು ಬಜೆಟ್ ಮಂಡನೆ ಮಾಡ್ಯಾರ, ಅದರೊಳಗೆ ಒಂದೂ ಅಭಿವೃದ್ಧಿ ಕಾರ್ಯಗಳನ್ನು ಅವರು ಪ್ರಕಟ ಮಾಡಿಲ್ಲ. ಅಷ್ಟೇ ಅಲ್ಲ, ನಿಮ್ಗೆ ಗೊತ್ತುಂಟು, ರೈತರ ಮಕ್ಕಳಿಗೆ ನಾವು ಏನು ರೈತ ವಿದ್ಯಾನಿಧಿ ಸ್ಥಾಪನೆ ಮಾಡಿದ್ವಿ. ಎಷ್ಟು ಜನರಿಗೆ ಒಳ್ಳೆ ಆಗಿತ್ತದು. ಬರೀ ರೈತರ ಮಕ್ಕಳಿಗೆ ಅಲ್ಲ, ಕಾರ್ಮಿಕರ ಮಕ್ಕಳಿಗೆ ಕೊಟ್ಟಿದ್ವಿ, ನೇಕಾರ ಮಕ್ಕಳಿಗೆ ಕೊಟ್ಟಿದ್ವಿ, ಮೀನುಗಾರರ ಮಕ್ಕಳಿಗೆ ಕೊಟ್ಟಿದ್ವಿ, ಇವನ್ ಟೈಲರಿಂಗ್ ಯಾರು ಮಾಡ್ತಾರ ಅವ್ರ ಮಕ್ಕಳಿಗೆ ಕೂಡ ಕೊಟ್ಟಿದ್ವಿ. ನಮ್ಮ ಸರ್ಕಾರದ ಒಳ್ಳೆ ಯೋಜನೆಗಳನ್ನ ಇವ್ರು ಬಂದ ಮ್ಯಾಗ ಎಲ್ಲ ಬಂದ್ ಮಾಡ್ಯಾರ.
ಬರದಿಂದ ಕೇಂದ್ರದ.